ನಮಸ್ತೆ, welcome to news sense. ನಾನು ಜಾನ್ವಿ. ನ್ಯೂಸ್ ಸೆನ್ಸ್ ನೋಡಿದ ಮೇಲೆ ನಿಮಗೇನನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇವತ್ತು ನಾವು ರಾಮ ಜನ್ಮಭೂಮಿಯಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋ ಹೊತ್ತಲ್ಲಿ ಪ್ರಧಾನಿ modiji ಅವರನ್ನ ಕೊಂಡಾಡ್ತಾ ಇದ್ದೀವಿ. ಆವತ್ತು ರಥಯಾತ್ರೆಗೆ ಚಾಲನೆ ನೀಡಿದ ಅಡ್ವಾಣಿ ಅವರನ್ನ, ಮುರಳಿ ಮನೋಹರ್ ಜೋಶಿ ಅವರನ್ನ ಸ್ಮರಿಸ್ತಾ ಇದ್ದೀವಿ. ಅಂದಿನ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಕಲ್ಯಾಣ್ ಸಿಂಗ್ರನ್ನ ನೆನೆಸ್ಕೋತಾ ಇದ್ದೀವಿ. ಲಕ್ಷಾಂತರ ಕರಸೇವಕರನ್ನ ಬಲಿದಾನ ಮಾಡಿದ ಹಿಂದೂಗಳನ್ನ ಕೃತಜ್ಞತೆಯಿಂದ ನೋಡ್ತಾ ಇದ್ದೀವಿ. ಆದರೆ ಇದೆಲ್ಲದಕ್ಕಿಂತ ಮೊದಲು ನಾವು ಒಬ್ಬ ಧೀಮಂತ ಅಧಿಕಾರಿಯನ್ನ ಸ್ಮರಿಸಬೇಕು. ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ವಿರುದ್ಧವೇ ಎದೆ ಉಬ್ಬಿಸಿ ಹಿಂದೂಗಳ ಪರವಾಗಿ ನಿಂತಿದ್ದ ಆ ICS ಅಧಿಕಾರಿಯನ್ನ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೊಳ್ಳದೆ ಹೋದ್ರೆ ನಿಜವಾದ ಇತಿಹಾಸಕ್ಕೆ ಅಪಚಾರ ಮಾಡಿದ ಹಾಗಾಗತ್ತೆ. ರಾಮ ಜನ್ಮಭೂಮಿಗೆ ರಾಮ ಮಂದಿರದ ನಿರ್ಮಾಣಕ್ಕೆ ನೆಹರು ಆ್ಯಂಡ್ his Congress ಯಾವತ್ತಿಗೂ ವಿರುದ್ಧವೇ ಇದ್ದಿತು. ಹಾಗೂ ಇವರ ಮುಸಲ್ಮಾನ ತುಷ್ಟೀಕರಣಕ್ಕೆ ದಶಕದ ಇತಿಹಾಸ ಇದೆ ಅನ್ನೋ ಸತ್ಯ ಅರ್ಥ ಆಗೋದಕ್ಕೆ ನೀವು ಈ ಕಾರ್ಯಕ್ರಮನ ತಪ್ಪದೆ ನೋಡಲೇಬೇಕು. ವೀಕ್ಷಕರೇ, ಅವರ ಹೆಸರು ಕೆ.ಕೆ. ನಾಯರ್, ದಕ್ಷಿಣ ಭಾರತೀಯ. ಕೇರಳದ ಒಂದು ಸಣ್ಣ ಹಳ್ಳಿನಲ್ಲಿ ಹುಟ್ಟಿ ಇಂಡಿಯನ್ ಸಿವಿಲ್ ಸರ್ವಿಸ್ ಮಾಡಿ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗಿದ್ರು. ಪೂರ್ತಿ ಹೆಸರು ಕಂಡಂಗಳಂ ಕರುಣಾಕರನ್ ನಾಯರ್. ಸೆಪ್ಟೆಂಬರ್ 1907ರಲ್ಲಿ ಜನಿಸೋ ಇವರು ಇಂಗ್ಲೆಂಡಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡಿಕೊಂಡು ಬ್ಯಾರಿಸ್ಟರ್ ಪದವಿ ಪಡೀತಾರೆ. ಆನಂತರ ಸಿವಿಲ್ ಸರ್ವಿಸ್ ಪರೀಕ್ಷೆ ಬರೀತಾರೆ. ಕೇರಳದಲ್ಲಿ ಸ್ವಲ್ಪ ಕಾಲ ಕೆಲಸ ಮಾಡಿದ ನಂತರ ಅವರ ಕಾರ್ಯವೈಖರಿ ನೋಡಿ ಮೆಚ್ಚಿ 1945ರಲ್ಲಿ ಅವರನ್ನು ಉತ್ತರ ಪ್ರದೇಶದಲ್ಲಿ ಸಿವಿಲ್ ಸರ್ವೆಂಟ್ ಆಗಿ ನೇಮಕ ಮಾಡಲಾಗುತ್ತೆ. ಮೊಘಲರ ಹೊಡೆತಕ್ಕೆ ಸಿಕ್ಕ ayodhya ಆಗ ಫೈಜಾಬಾದ್ ಅನ್ನೋ ಹೆಸರಿಂದ ಕರೆಸ್ಕೋತಾ ಇತ್ತು. ಅಲ್ಲಿಗೆ 1949ರಲ್ಲಿ ಡೆಪ್ಯೂಟಿ ಕಮಿಷನರ್ ಮತ್ತು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಗಿ ಕೆ.ಕೆ. ನಾಯರ್ ಬರ್ತಾರೆ. ಈ ಸಂದರ್ಭದಲ್ಲಿ ayodhya ಯಲ್ಲಿ ರಾಮಲಲ್ಲಾ ವಿಗ್ರಹ ಪತ್ತೆ ಆಗಿದೆ ಅನ್ನೋ ಸುದ್ದಿ ಪ್ರಥಮ ಪ್ರಧಾನಿ ನೆಹರು ಅವರ ಕಿವಿ ತಲುಪುತ್ತೆ. ರಾಜ್ಯ ಸರ್ಕಾರಕ್ಕೆ ನೆಹರು ಆದೇಶ ಕೊಡ್ತಾರೆ, ಏನಿದು ವಿಷಯ, ತನಿಖೆ ಮಾಡಿ ವರದಿ ಕೊಡಿ ಅಂತ. ಆಗ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ದವರು ಗೋವಿಂದ ವಲ್ಲಭ ಪಂತ್. ಮುಖ್ಯಮಂತ್ರಿಗಳು ಕೆ.ಕೆ. ನಾಯರ್ ಅವರಿಗೆ ಈ ತನಿಖೆಯ ಜವಾಬ್ದಾರಿ ವಹಿಸಿಕೊಡ್ತಾರೆ, ರಿಪೋರ್ಟ್ ಕೊಡೋದಕ್ಕೆ ಹೇಳ್ತಾರೆ. ನಾಯರ್ ತಮ್ಮ ಕೆಳಗೆ ಕೆಲಸ ಮಾಡೋ ಗುರುದತ್ ಸಿಂಗ್ ಅವರಿಗೆ ಈ ಜವಾಬ್ದಾರಿನ ಶೇರ್ ಮಾಡ್ತಾರೆ. ಅಲ್ಲಿ ಕೂಲಂಕಷವಾಗಿ ತನಿಖೆ ಮಾಡೋ ಗುರುದತ್ ಸಿಂಗ್ ವರದಿನ ನೀಡ್ತಾರೆ. ಆ ವಸ್ತುನಿಷ್ಠ ವರದಿಯಲ್ಲಿ ಏನಿರುತ್ತೆ?
ಇದು ಹಿಂದೂಗಳ ಪವಿತ್ರವಾದ ಜಾಗ ayodhya, ರಾಮ ಜನ್ಮಭೂಮಿ. ಇಲ್ಲಿ ಹಿಂದೂಗಳು ರಾಮನನ್ನ ಪೂಜಿಸ್ತಾರೆ. ಆದರೆ ಇಲ್ಲಿ ಮುಸಲ್ಮಾನರಿಂದ ತೊಂದರೆ ಆಗ್ತಾ ಇದೆ, ಅವರಿಲ್ಲಿ ಮಸೀದಿ ಇದೆ ಅಂತ ತಗಾದೆ ತೆಗಿತಾ ಇದ್ದಾರೆ ಅಂತ ವರದಿಯಲ್ಲಿ ತುಂಬಾ ಸ್ಪಷ್ಟವಾಗಿ ಇದು ಹಿಂದೂಗಳ ಮಂದಿರ ಇದ್ದ ಜಾಗ, ಇಲ್ಲಿ ಭವ್ಯವಾದ ಮಂದಿರವೇ ನಿರ್ಮಾಣ ಆಗಬೇಕು ಅಂತ ಬರೆದಿರುತ್ತೆ. ಸರ್ಕಾರ ಮಂದಿರ ನಿರ್ಮಾಣಕ್ಕೆ ಜಮೀನು ಮಂಜೂರು ಮಾಡಬೇಕು ಹಾಗೂ ಮುಸಲ್ಮಾನರನ್ನ ಈ ಜಾಗವನ್ನ ಅತಿಕ್ರಮಣ ಮಾಡದೇ ಇರೋ ಹಾಗೆ ನಿರ್ಬಂಧಿಸಬೇಕು ಅಂತ ಕೂಡ ವರದಿಯಲ್ಲಿ ನೀಡಿರ್ತಾರೆ. ಈ ವರದಿನ ಆಧರಿಸಿ ಅಧಿಕಾರಿ ಕೆ ಕೆ ನಾಯರ್ ದೇವಾಲಯದ 500 ಮೀಟರ್ ಪರಿಧಿಯಲ್ಲಿ ಮುಸಲ್ಮಾನರ ಪ್ರವೇಶವನ್ನ ನಿಷೇಧಿಸ್ತಾರೆ. ಆದರೆ ಈ ಆದೇಶದ ಬಗ್ಗೆ ಮಾಹಿತಿ ಬರ್ತಾ ಇದ್ದ ಹಾಗೆ ಪ್ರಧಾನಿ ನೆಹರು ಬೆಂಕಿ ಆಗೋಗ್ತಾರೆ. ಇಂಥ ಆದೇಶ ಹೇಗೆ ಪಾಸ್ ಮಾಡಿದ್ರು ಅಂತ ರಾಜ್ಯ ಸರ್ಕಾರನ ತರಾಟೆಗೆ ತಗೋತಾರೆ. ಈಗಿಂದೀಗ್ಲೇ ಈ ಜಾಗದಿಂದ ಹಿಂದೂಗಳನ್ನ ವೆಕೆಟ್ ಮಾಡಿಸ್ರಿ, ರಾಮಲಲ್ಲಾ ಮೂರ್ತಿಯನ್ನ ತೆಗೀರಿ ಅಂತ ರಾಜ್ಯ ಸರ್ಕಾರನ ಗದರ್ತಾರೆ. ಪಾಪ ಸಿಎಂ ಗೋವಿಂದ ವಲ್ಲಭ ಪಂತ್ ನೆಹರು ಅವರ ಮಾತಿಗೆ ವಾಪಸ್ ಪ್ರಶ್ನೆ ಮಾಡೋ ಧೈರ್ಯ ಮಾಡೋದೇ ಇಲ್ಲ. ತಮ್ಮ ಕೈ ಕೆಳಗಿರೋ ಅಧಿಕಾರಿ ಕೆ ಕೆ ನಾಯರ್ ಅವರಿಗೆ ನೆಹರು ಮಾತನ್ನ ತಲುಪಿಸ್ತಾರೆ. ಆದರೆ ಕೆ ಕೆ ನಾಯರ್ ಆಗ ನಿಜವಾದ ಗಟ್ಸ್ ಅಂದ್ರೆ ಏನು ಅಂತ ತೋರಿಸ್ತಾರೆ. ಮುಖ್ಯಮಂತ್ರಿ ಮಾತಿಗೂ ಜಗ್ಗಲ್ಲ, ಪ್ರಧಾನಿ ಸಿಟ್ಟಿಗೂ ಬಗ್ಗಲ್ಲ. ಈ ಆರ್ಡರ್ ವಾಪಸ್ ತಗೊಳ್ಳೋ ಮಾತೇ ಇಲ್ಲ ಅಂತ ಸ್ಟ್ರೇಟ್ ಆಗಿ ಹೇಳ್ಬಿಡ್ತಾರೆ. ಅಷ್ಟೇ ಅಲ್ಲ, ಇವತ್ತಿಂದ ರಾಮಲಲ್ಲಾ ಪೂಜೆ ಡೈಲಿ ನಡಿಬೇಕು, ಅದ್ಯಾರು ತಡೀತಾರೆ ನೋಡೋಣ ಅಂತ ಇನ್ನೊಂದು ಆರ್ಡರ್ ಪಾಸ್ ಮಾಡ್ತಾರೆ. ಅದು ಕೆ ಕೆ ನಾಯರ್ ಅಂದ್ರೆ ಅವರ ಅಬ್ಬರ ಇಷ್ಟಕ್ಕೆ ನಿಲ್ಲೋದಿಲ್ಲ. ಪ್ರತಿದಿನದ ಪೂಜೆಯ ಖರ್ಚು ವೆಚ್ಚ, ಪೂಜಾರಿಗಳ ವೇತನ ಸರ್ಕಾರವೇ ಬೇರ್ ಮಾಡಬೇಕು ಅಂತಾನೂ ಆದೇಶದಲ್ಲಿ ಬರೆದು ಬಿಡ್ತಾರೆ. ICS ಅಧಿಕಾರಿಯ ಈ ಪವರ್ಫುಲ್ ಪಂಚ್ಗೆ ಸರ್ಕಾರ ಅಕ್ಷರಶಃ ನಡಗ್ ಹೋಗ್ಬಿಡುತ್ತೆ. ನೆಹರು ಕೆಂಡಾಮಂಡಲ ಆಗ್ಬಿಡ್ತಾರೆ. ದ್ವೇಷ ಸಾಧನೆಗೆ ಇಳಿಯೋ ನೆಹರು ಕೆ ಕೆ ನಾಯರ್ ಅವರನ್ನ ಅಧಿಕಾರದಿಂದನೇ ವಜಾ ಮಾಡಿಬಿಡ್ತಾರೆ. ಆದರೆ ಕೆ ಕೆ ನಾಯರ್ ಬರೀ ICS ಅಧಿಕಾರಿ ಮಾತ್ರ ಅಲ್ಲ, ಬ್ಯಾರಿಸ್ಟರ್ ಪದವಿ ಪಡ್ಕೊಂಡು ಬಂದವರು ಅನ್ನೋದು ನೆಹರುಗೆ ಬಹುಶಃ ಫ್ಲ್ಯಾಶ್ ಆಗಿರೋದಿಲ್ಲ. ಕೆ ಕೆ ನಾಯರ್ ತಮ್ಮನ್ನ ವಜಾ ಮಾಡಿರೋ ಆದೇಶದ ವಿರುದ್ಧ ಕೋರ್ಟ್ಗೆ ಹೋಗ್ತಾರೆ. ಅಲಹಾಬಾದ್ ಕೋರ್ಟ್ನಲ್ಲಿ ತಮ್ಮ ಕೇಸನ್ನ ತಾವೇ ವಾದ ಮಾಡಿ ಗೆಲ್ತಾರೆ. ಕೋರ್ಟಿನ ತೀರ್ಪು ಇವರ ಪರವಾಗಿ ಬರೋದು ಮಾತ್ರ ಅಲ್ಲ, ಕೆ ಕೆ ನಾಯರ್ ಅವರನ್ನ ವರ್ಗಾವಣೆ ಮಾಡೋ ಹಾಗಿಲ್ಲ, ಅವರು ಮೊದಲಿದ್ದ ಕಚೇರಿನಲ್ಲೇ ಅದೇ ಹುದ್ದೆಲೇ ಮುಂದುವರಿಬೇಕು ಅಂತ ತೀರ್ಪು ಬರುತ್ತೆ. ನೆಹರು ಬದುಕಲ್ಲಿ ಇದು ಅತಿ ದೊಡ್ಡ ಮುಖಭಂಗ ಅಂದ್ರೆ ತಪ್ಪಾಗಲ್ಲ. ಈ ಪ್ರಕರಣ ಕೆ ಕೆ ನಾಯರ್ ಅವರನ್ನ ತುಂಬಾ ಅಂದ್ರೆ ತುಂಬಾ ಪಾಪ್ಯುಲರ್ ಮಾಡಿಬಿಡುತ್ತೆ. ayodhya ಯ ಜನ ಕೆ ಕೆ ನಾಯರ್ ಅವರು ಚುನಾವಣೆಗೆ ನಿಲ್ಬೇಕು, ರಾಜಕೀಯಕ್ಕೆ ಬರಬೇಕು ಅಂತ ಒತ್ತಾಯ ಶುರು ಮಾಡ್ತಾರೆ.
ಆದರೆ ಸರ್ಕಾರಿ ಸೇವೆಯಲ್ಲಿರೋದ್ರಿಂದ ಅದು ಸಾಧ್ಯ ಇಲ್ಲ ಅಂತ ಹೇಳಿ ನಾಯರ್ ಜನರನ್ನ ಸಮಾಧಾನ ಮಾಡೋ ಪ್ರಯತ್ನ ಮಾಡ್ತಾರೆ. ಆದರೆ ಜನರ ಒತ್ತಾಯ ತಗ್ಗೋದಿಲ್ಲ. ಆಗ ಅವರ ಪ್ರೀತಿಗೆ ಮತ್ತು ಒತ್ತಾಯಕ್ಕೆ ಸೋತು ನಾಯರ್ ತಮ್ಮ ಪತ್ನಿ ಶಕುಂತಲಾ ನಾಯರ್ ಅವರನ್ನ ಚುನಾವಣೆಗೆ ನಿಲ್ಲಿಸ್ತಾರೆ. ವಿಧಾನಸಭಾ ಚುನಾವಣೆಯಲ್ಲಿ congress ಅಭ್ಯರ್ಥಿ ವಿರುದ್ಧ ಭರ್ಜರಿ ಗೆಲುವನ್ನು ಕೂಡ ಸಾಧಿಸ್ತಾರೆ. congress ಇಡೀ ದೇಶದಲ್ಲಿ ಜಯ ಗಳಿಸಿರುತ್ತೆ, ಆದರೆ ayodhya ಯಲ್ಲಿ ಮಾತ್ರ ಹೀನಾಯ ಸೋಲು ಕಾಣುತ್ತೆ. ನಂತರ ಶಕುಂತಲಾ ನಾಯರ್ ಜನಸಂಘಕ್ಕೆ ಸೇರ್ಪಡೆಯಾಗ್ತಾರೆ. ಪಕ್ಷವನ್ನು ಬಲಪಡಿಸೋ ಕೆಲಸದಲ್ಲೂ ತೊಡಗ್ತಾರೆ. ನೆಹರುಗೆ ಈ ಶಾಕ್ ತಡ್ಕೊಳಕ್ಕಾಗಲ್ಲ. ಇದನ್ನ ಅವರು ನಿರೀಕ್ಷೆ ಕೂಡ ಮಾಡಿರೋದಿಲ್ಲ. ನಾಯರ್ಗೆ ತಮ್ಮ ಎಲ್ಲಾ ಶಕ್ತಿ ಬಳಸಿ ಕಿರುಕುಳ ಕೊಡೋದಕ್ಕೆ ಶುರು ಮಾಡ್ತಾರೆ. ನಾಯರ್ ಅವರು ಕೊನೆಗೆ ಒಂದಿನ ತಮ್ಮ ಸರ್ಕಾರಿ ಹುದ್ದೆಗೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಾರೆ. ಬಂದು ಸೀದಾ ವಕೀಲಿಕೆ ಶುರು ಮಾಡ್ತಾರೆ. 1962ರ ಚುನಾವಣೆಯಲ್ಲಿ ಪತಿ ಪತ್ನಿ ಇಬ್ಬರೂ ಒಂದೊಂದು ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಪ್ರಚಂಡ ಬಹುಮತದಿಂದ ಇಬ್ಬರು ಗೆದ್ದು ಬರ್ತಾರೆ. ಆ ನಂತರ ಇಂದಿರಾ ಗಾಂಧಿ ಪ್ರಧಾನಿ ಆಗ್ತಾರೆ. ತುರ್ತು ಪರಿಸ್ಥಿತಿ ಹೇರಿದ ಸಂದರ್ಭದಲ್ಲಿ ದಂಪತಿಯನ್ನ ಬಂಧಿಸಲಾಗುತ್ತೆ. ayodhya ಯಲ್ಲಿ ಜನ ಹೇಗೆ ರೊಚ್ಚಿಗೇಳ್ತಾರೆ ಅಂದ್ರೆ, ಸರ್ಕಾರ ಜನಾಕ್ರೋಶಕ್ಕೆ ಹೆದರಿ ಗಂಡ ಹೆಂಡತಿ ಇಬ್ಬರನ್ನು ಬಿಡುಗಡೆ ಮಾಡೋದು ಅನಿವಾರ್ಯ ಆಗ್ಬಿಡುತ್ತೆ. ವೀಕ್ಷಕರೇ, ನಾಯರವರು ಈಗ ಇಹಲೋಕದಲ್ಲಿ ಇಲ್ಲ. ಅವರು ತೀರ್ಕೊಂಡು ಸುಮಾರು 45 ವರ್ಷಗಳೇ ಆಗೋಯ್ತು. ಆದರೆ ಅವರು ಅವತ್ತು ಪಾಸ್ ಮಾಡಿದ ಆದೇಶನ ರದ್ದು ಮಾಡೋದಕ್ಕೆ ಯಾರ ಕೈನಲ್ಲೂ ಸಾಧ್ಯ ಆಗಲೇ ಇಲ್ಲ. ಇವತ್ತಿನ ತನಕ ಅವರ ಆದೇಶದ ಪ್ರಕಾರವೇ ಪೂಜೆ ನಡ್ಕೊಂಡು ಬರ್ತಾ ಇದೆ. ನೀವೇ ಹೇಳಿ, ಅವತ್ತೇನಾದರೂ ನಾಯರವರು ನೆಹರು ಅವರ ಮಾತಿಗೆ ತಲೆಬಾಗಿದ್ರೆ ಏನಾಗಿರ್ತಾ ಇತ್ತು? ಬಹುಶಃ ಆ ಟೈಮಲ್ಲೇ ಈ ರಾಮ ಜನ್ಮಭೂಮಿ ವಿಚಾರವನ್ನ ಮರೆತು ಬಿಡಬೇಕಾಗಿತ್ತೋ ಏನೋ. ಅಥವಾ ಇವತ್ತು ನಿರ್ಮಾಣ ಆಗಿರೋ ರಾಮ ಮಂದಿರ ನಿರ್ಮಾಣ ಆಗೋದಕ್ಕೆ ಇನ್ನು ಎಷ್ಟು ಹೋರಾಟಗಳು ನಡಿಬೇಕಾಗ್ತಾ ಇತ್ತೋ ಏನೋ. ನಾವು ಈ ಸಂದರ್ಭದಲ್ಲಿ ಕೆ.ಕೆ. ನಾಯರವರನ್ನ ತುಂಬ ಗೌರವದಿಂದ ನೆನಪು ಮಾಡ್ಕೊಳ್ಬೇಕು ಅಲ್ವಾ? ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.